ನಾವು ನೋಡ್ತಿರೋದು ಸ್ಕೋಪ್ ಸೆನ್ಸಿ. ಇದರಲ್ಲಿ ಫಸ್ಟ್ ರೆಡ್ ಡಾಟ್ ಸೆನ್ಸಿನ ನಾವು ನೋಡ್ತಿದೀವಿ. ಇವಾಗ ಜೈರೋಸ್ಕೋಪ್ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಈಗ ಲಾಸ್ಟ್ ಉಳಿದಿರೋದು ಜೈರೋ ಎಡಿಎಸ್ ಸೆನ್ಸಿ. ನೀವ್ ಯಾವ್ದೇ ಪ್ಲೇಯರ್ ಸೆನ್ಸಿನ ಕಾಪಿ ಮಾಡಿದ್ರು ಅದು ನಿಮ್ಗೆ ಪರ್ಫೆಕ್ಟ್ ಆಗಿರೋದಿಲ್ಲ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಲೋ ಗೇಮರ್ಸ್, ಈ ವಿಡಿಯೋ ನೋಡ್ತಿರೋದ್ರಲ್ಲಿ ತುಂಬಾ ಜನ ಸೆನ್ಸಿಟಿವಿಟಿ ಕೋಡ್ ನ ಯೂಸ್ ಮಾಡೇ ಇರ್ತೀರಾ, ಬಟ್ ಆ ಸೆನ್ಸಿ ನಿಮಗೆ ಪರ್ಫೆಕ್ಟ್ ಆಗಿ ಸೆಟ್ ಆಗಿರೋದಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ನಾವು ಸೆನ್ಸಿನ ಹೇಗ್ ಸೆಟ್ ಮಾಡೋದು ಅಂಡ್ ಇದರಲ್ಲಿ ಯಾವ ತರ ಬೇಸಿಕ್ಸ್ ಇದೆ, ಜೈರೋ ಅಂಡ್ ನಾನ್ ಜೈರೋ ಪ್ಲೇಯರ್ಸ್ ಗೆ ಯಾವ ತರ ಸೆನ್ಸಿನ ಸೆಟ್ ಮಾಡೋದು, ಇದರಲ್ಲಿ ಯಾವ್ದು ಬೆಟರ್ ಅಂತ ನೋಡ್ತಿದೀವಿ. ವಿಡಿಯೋ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡೋದನ್ನ ಮರಿಬೇಡಿ ಅಂಡ್ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇದೇ ತರದ ಗೇಮಿಂಗ್ ರಿಲೇಟೆಡ್ ಕಂಟೆಂಟ್ಸ್ ಗಳಿಗೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹೆಸರು Laser, welcome to Laser Gaming. Sensitivity settings ಅಲ್ಲಿ ಫಸ್ಟ್ ನಾವು ನೋಡ್ತಿರೋದು ಕ್ಯಾಮ್ರಾ ಸೆನ್ಸಿ. ಇದರಲ್ಲಿ T P P no scope ಬಗ್ಗೆ ನೋಡ್ತಿದೀವಿ. ಸೆನ್ಸಿನ ತ್ರೀ ಹಂಡ್ರೆಡ್ ಅಲ್ಲಿ ಸೆಟ್ ಮಾಡಿದ್ರೆ ಸ್ಕ್ರೀನ್ ನ ನೀವು ಸ್ವಲ್ಪ ಸ್ವೈಪ್ ಮಾಡಿದ್ರು ಸಾಕು, ಏಮ್ ಎಲ್ಲೆಲ್ಲೋ ಹೋಗುತ್ತೆ, ಸರಿಯಾಗಿ ಪಾಯಿಂಟ್ ಮಾಡೋದಕ್ಕೆ ಆಗೋದಿಲ್ಲ. ಇದನ್ನೇ ಆಪೋಸಿಟ್ ಆಗಿ ಅಂದ್ರೆ ಒನ್ ಅಲ್ಲಿ ಸೆಟ್ ಮಾಡಿ ನೋಡಿ, ನೀವು ಎಷ್ಟು ಸ್ವೈಪ್ ಮಾಡಿದ್ರು ಒಂದೇ ಜಾಗದಲ್ಲಿ ಇರುತ್ತೆ, ಸರಿಯಾಗಿ ನೀವು ಏಮ್ ನ ಶಿಫ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಮೊದಲು ಸೆನ್ಸಿನ ಸೆವೆಂಟಿ ಟು ಏಯ್ಟಿ ಸೆಟ್ ಮಾಡಿ ಏಮ್ ನ ಶಿಫ್ಟ್ ಮಾಡೋಕೆ ಟ್ರೈ ಮಾಡಿ. ಇದು ಇವಾಗ ನಾವು ನೋಡ್ತಿರೋದು non gyro T P P no scope. ಇದರಲ್ಲಿ ನೀವು ಫಿಂಗರ್ ಅಲ್ಲಿ ಏಮ್ ನ ಸ್ವೈಪ್ ಮಾಡಿ ಏಮ್ ನ ಶಿಫ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಈ ತರ ಏಮ್ ನ ಸ್ವೈಪ್ ಮಾಡುವಾಗ ಟಾರ್ಗೆಟ್ ಗಿಂತ ಜಾಸ್ತಿ ಸ್ವೈಪ್ ಆಯ್ತು ಅಂತ ಅನ್ಕೊಳ್ಳಿ, ಮೈನಸ್ ಫೈವ್ ಮಾಡಿ ಚೆಕ್ ಮಾಡಿ. ಅಗೇನ್ ನಿಮಗೆ ಜಾಸ್ತಿ ಸ್ವೈಪ್ ಆಗ್ತಾನೆ ಇದ್ರೆ ಮೈನಸ್ ಫೈವ್ ಹಾಗೆ ಡಿಕ್ರೀಸ್ ಮಾಡ್ತಾ ಬರ್ಬೇಕು. ಟಾರ್ಗೆಟ್ ಗಿಂತ ಸ್ವಲ್ಪ ಹಿಂದೆ ಇದ್ರೆ ಪ್ಲಸ್ ಫೈವ್ ಮಾಡ್ಬೇಕು. ಈ ತರ ನೀವು ಮಾಡಿದ್ರೆ T P P no scope ಒಂದು ಸೆವೆಂಟಿ ಫೈವ್ ಅಥವಾ ಸೆವೆಂಟಿ ಟೂ ಈ ತರ ಒಂದು ಸೆನ್ಸಿ ಸಿಗುತ್ತೆ. ಇದು ನಿಮಗೆ ಜೈರೋಸ್ಕೋಪ್ ಅಂಡ್ ನಾನ್ ಜೈರೋಸ್ಕೋಪ್ ಎರಡು ಪ್ಲೇಯರ್ಸ್ಗೂ ತುಂಬಾ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ನಾವು ನೋಡ್ತಿರೋದು ಸ್ಕೋಪ್ ಸೆನ್ಸಿ. ಇದರಲ್ಲಿ ಫಸ್ಟ್ ರೆಡ್ ಡಾಟ್ ಸೆನ್ಸಿನ ನಾವು ನೋಡ್ತಿದೀವಿ. ನಿಮಗೆ ಆಲ್ರೆಡಿ ಹೇಳಿದ್ದೀನಿ ಅಲ್ವಾ, ಏಮ್ ಶಿಫ್ಟ್ ಮಾಡುವಾಗ ಟಾರ್ಗೆಟ್ ಗಿಂತ ಜಾಸ್ತಿ ಹೋದ್ರೆ ಮೈನಸ್ ಫೈವ್ ಅಂಡ್ ಟಾರ್ಗೆಟ್ ಗಿಂತ ಹಿಂದೆ ಇದ್ರೆ ಪ್ಲಸ್ ಫೈವ್ ಮಾಡಿ ನೀವು ಸೆನ್ಸಿನ ಸೆಟ್ ಮಾಡ್ಕೊಳ್ಬೇಕಾಗುತ್ತೆ. ಇದಿಷ್ಟು ಒಂದು ದಿನ ಸೆಟ್ ಮಾಡಿದ್ರೆ ನಿಮಗೆ ಪರ್ಫೆಕ್ಟ್ ಸೆನ್ಸಿ ಆಗೋದಿಲ್ಲ. ಡೈಲಿ ನೀವು ಫಿಫ್ಟೀನ್ ಮಿನಿಟ್ಸ್ ಆದ್ರೂ ನೀವು ಪ್ರಾಕ್ಟೀಸ್ ಮಾಡ್ಲೇಬೇಕಾಗುತ್ತೆ. Already T P P no scope and red dot ಸೆನ್ಸಿನ set ಮಾಡಾಗಿದೆ. ಇವಾಗ ನಾವು ನೋಡ್ತಿರೋದು ಬೇರೆ ಬೇರೆ ಸ್ಕೋಪ್ಗೆ ಯಾವ ತರ ಸೆಟ್ ಮಾಡೋದು ಅಂತ. ಬಟ್ ನಾವು ಬೇರೆ ಸ್ಕೋಪ್ ಯಾವ್ದಕ್ಕೆ ಯೂಸ್ ಮಾಡೋದು, ಲಾಂಗ್ ರೇಂಜಿಗೆ ಅಲ್ವಾ, ಅದಕ್ಕೋಸ್ಕರ ನಾವು ಇಷ್ಟು ಲಾಂಗಿಗೆ ಬರ್ಬೇಕು ಅಂಡ್ ಇಲ್ಲಿಂದ ಲಾಂಗ್ ರೇಂಜ್ ಅಲ್ಲಿ ಇರುವಂತ ಟಾರ್ಗೆಟ್ ನ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇದ್ರಲ್ಲೂ ಸೇಮ್ ಮೆಥಡ್ ನಾವು ಯೂಸ್ ಮಾಡ್ತಿದೀವಿ. ಟಾರ್ಗೆಟ್ ನ ನೀವು ಫಿಂಗರ್ ಅಲ್ಲಿ ಸ್ವೈಪ್ ಮಾಡಿ ಸೆಟ್ ಮಾಡ್ಕೊಳ್ಬೇಕಾಗುತ್ತೆ. ಈ ತರ ಸ್ವೈಪ್ ಮಾಡುವಾಗ ಒಂದು ಟಾರ್ಗೆಟ್ ಗಿಂತ ಇನ್ನೊಂದು ಟಾರ್ಗೆಟ್ ಗೆ ಏಮ್ ಶಿಫ್ಟ್ ಆಗುವಾಗ ಜಾಸ್ತಿ ಬಂದ್ರೆ ಮೈನಸ್ ಫೈವ್ ಸೆನ್ಸಿನ ಕಮ್ಮಿ ಮಾಡಿ. ಅಂಡ್ ನಿಮಗೆ ಇನ್ನೂ ಹಿಂದೆನೆ ಇದೆ, ಟಾರ್ಗೆಟ್ ಸರಿಯಾಗಿ ಸೆಲೆಕ್ಟ್ ಆಗ್ತಾ ಇಲ್ಲ ಅಥವಾ ಏಮ್ ಶಿಫ್ಟ್ ಆಗ್ತಾ ಇಲ್ಲ ಅಂದ್ರೆ ಪ್ಲಸ್ ಫೈವ್ ಮಾಡಿ ಸೆಟ್ ಮಾಡ್ಕೊಳ್ಳಿ.
Camera sensi and scope ಸೆನ್ಸಿನ ಹೇಗೆ ಸೆಟ್ ಮಾಡೋದು ಅಂತ ನಾವು ಬೇಸಿಕ್ ಇಂದ ನೋಡಾಯ್ತು. ಇವಾಗ ನಾವು ನೋಡ್ತಿರೋದು A D S sensitivity. Game ಅಲ್ಲಿ ಎ ಡಿ ಎಸ್ ಅಂದ್ರೆ ಏಮಿಂಗ್ ಡೌನ್ ಸೈಟ್ಸ್ ಅಂತ. ಗೇಮ್ ರಿಯಲಿಸ್ಟಿಕ್ ಆಗಿ ಇರ್ಬೇಕು ಅಂತ ರಿಯಲ್ ವರ್ಲ್ಡ್ ಅಲ್ಲಿ ಗನ್ ಹೇಗ್ ವರ್ಕ್ ಆಗುತ್ತೋ ಅದೇ ತರ ಇನ್ ಗೇಮ್ ಅಲ್ಲಿ ವರ್ಕ್ ಆಗ್ಬೇಕು ಅಂತ ಈ ಫೀಚರ್ ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇದನ್ನ ಹೇಗ್ ಕಂಟ್ರೋಲ್ ಮಾಡೋದು ಅಂತ ಇವಾಗ ನೋಡೋಣ. ನಾವು ಗೇಮ್ ಮಾಡುವಾಗ ಎ ಡಿ ಎಸ್ ಸೆನ್ಸಿ ಯಾವಾಗ ವರ್ಕ್ ಆಗುತ್ತೆ ಅಂತ ನಾವು ನೋಡೋದಾದ್ರೆ, ಯಾವ್ದಾದ್ರು ಟಾರ್ಗೆಟ್ ನ ನಾವು ಸೆಲೆಕ್ಟ್ ಮಾಡ್ಬಿಟ್ಟು ಫೈರ್ ಮಾಡುವಾಗ ನಮ್ ರೀಕಾಯಿಲ್ ಮೇಲ್ ಹೋಗ್ತಾನೆ ಇರುತ್ತೆ. ಇದನ್ನ ನಾವು ಕಂಟ್ರೋಲ್ ಮಾಡೋದಕ್ಕೆ ಎ ಡಿ ಎಸ್ ಸೆನ್ಸಿ ತುಂಬಾ ಹೆಲ್ಪ್ ಆಗುತ್ತೆ. ನಾವು ಎ ಡಿ ಎಸ್ ಯಾವ ತರ ಕಂಟ್ರೋಲ್ ಮಾಡ್ಬೋದು ಅಂದ್ರೆ, ಒಂದು ನಾವು ನಾನ್ ಜೈರೋ ಪ್ಲೇಯರ್ಸ್ ಆದ್ರೆ ಸ್ಕ್ರೀನ್ ಅಲ್ಲಿ ಸ್ವೈಪ್ ಡೌನ್ ಮಾಡ್ಬಿಟ್ಟು ರೀಕಾಯಿಲ್ ನ ಕಂಟ್ರೋಲ್ ಮಾಡ್ಕೊಳ್ಬೋದು. ಇದೇ ನಾವು ಜೈರೋ ಪ್ಲೇಯರ್ಸ್ ಆದ್ರೆ ಮೊಬೈಲ್ ನ ಟಿಲ್ಟ್ ಮಾಡ್ಬಿಟ್ಟು ರೀಕಾಯಿಲ್ ನ ಕಂಟ್ರೋಲ್ ಮಾಡ್ಕೊಳ್ಬೋದು. ಇವಾಗ ನಾನು ಎ ಡಿ ಎಸ್ ಸೆನ್ಸಿನ ತ್ರೀ ಹಂಡ್ರೆಡ್ ಅಲ್ಲಿ ಸೆಟ್ ಮಾಡಿದ್ದೀನಿ. ಇದರಲ್ಲಿ ನಾನು ಫೈರ್ ಮಾಡುವಾಗ ಎ ಡಿ ಎಸ್ ನ ನಾವು ಕಂಟ್ರೋಲ್ ಮಾಡೋದಕ್ಕೆ ನಾನ್ ಜೈರೋ ಪ್ಲೇಯರ್ಸ್ ತರ ನಾನು ಸ್ವೈಪ್ ಡೌನ್ ಮಾಡಿದ್ರೆ ಖಂಡಿತ ನನಗೆ ರೀಕಾಯಿಲ್ ಕಂಟ್ರೋಲ್ ಮಾಡೋದಕ್ಕಾಗಲ್ಲ, ಯಾಕಂದ್ರೆ ಸೆನ್ಸಿ ತ್ರೀ ಹಂಡ್ರೆಡ್ ಅಲ್ಲಿ ಇದೆ. ಅದೇ ತರ ಸೇಮ್ ಸೆನ್ಸಿನ ಒನ್ ಅಲ್ಲಿ ಇಟ್ಟು ನಾನು ರೀಕಾಯಿಲ್ ಕಂಟ್ರೋಲ್ ಮಾಡ್ತೀನಿ ಅಂತ ನಾನು ಟ್ರೈ ಮಾಡಿದ್ರು ಕಂಟ್ರೋಲ್ ಮಾಡೋದಕ್ಕೆ ಆಗೋದೇ ಇಲ್ಲ. ಆದ್ರೆ ಜೈರೋ ಪ್ಲೇಯರ್ಸ್ಗೆ ಈ ತರ ಪ್ರಾಬ್ಲಮ್ ಯಾವ್ದು ಇರೋದಿಲ್ಲ. ನಾನ್ ಜೈರೋ ಪ್ಲೇಯರ್ಸ್ ಖಂಡಿತ ಇದನ್ನ ಸೆಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಈಗ ಎ ಡಿ ಎಸ್ ಸೆನ್ಸಿನ ಯಾವ ತರ ಸೆಟ್ ಮಾಡೋದು ಅಂತ ನೋಡೋದಾದ್ರೆ, ನಾವು ಕ್ಯಾಮ್ರಾ ಸೆನ್ಸಿನ ಆಲ್ರೆಡಿ ಸೆಟ್ ಮಾಡಿದೀವಿ ಅಲ್ವಾ, ಅದಕ್ಕಿಂತ ಒಂದು ಟೆನ್ ಆರ್ ಫಿಫ್ಟೀನ್ ಜಾಸ್ತಿ ಇಟ್ಟು ಫೈರ್ ಮಾಡುವಾಗ ನೀವು ರೀಕಾಯಿಲ್ ನ ಕಂಟ್ರೋಲ್ ಮಾಡ್ಬೇಕಾಗುತ್ತೆ. ನಾನ್ ಜೈರೋ ಪ್ಲೇಯರ್ಸ್ ಆದ್ರೆ ಸ್ಕ್ರೀನ್ ಅಲ್ಲಿ ಸ್ವೈಪ್ ಡೌನ್ ಮಾಡ್ಬಿಟ್ಟು ಕಂಟ್ರೋಲ್ ಮಾಡ್ಕೊಳ್ಬೇಕಾಗುತ್ತೆ. ಈ ತರ ನೀವು ರೀಕಾಯಿಲ್ ಕಂಟ್ರೋಲ್ ಮಾಡುವಾಗ ನಿಮ್ ರೀಕಾಯಿಲ್ ತುಂಬಾ ಮೇಲೋದ್ರೆ ಪ್ಲಸ್ ಫೈವ್ ಮಾಡಿ, ಅಂಡ್ ರೀಕಾಯಿಲ್ ತುಂಬಾ ಕೆಳಗಿದೆ ಅಂದ್ರೆ ಮೈನಸ್ ಫೈವ್ ಮಾಡಿ. ಸ್ವಲ್ಪ ಸ್ವಲ್ಪ ಮೇಲೆ ಕೆಳಗೆ ಏನಾದ್ರು ಇದ್ರೆ ಪ್ಲಸ್ ಟೂ ಅಥವಾ ಮೈನಸ್ ಟೂ ಮಾಡಿ ಸೆಟ್ ಮಾಡ್ಕೊಳ್ಳಿ. ಸೇಮ್ ಮೆಥಡ್ ಅಲ್ಲಿ ಎಲ್ಲಾ ಸ್ಕೋಪ್ಗೂ ಸೆಟ್ ಮಾಡಿ ಡೈಲಿ ಪ್ರಾಕ್ಟೀಸ್ ಮಾಡ್ಬೇಕಾಗುತ್ತೆ. ಇವಾಗ ಜೈರೋಸ್ಕೋಪ್ ಬಗ್ಗೆ ಡೀಟೇಲ್ ಆಗಿ ನೋಡೋಣ. Already T P P no scope ಬಗ್ಗೆ ನಾವು ಮಾತಾಡಿದೀವಿ ಅಲ್ವಾ, ಅದೇ ತರ ಜೈರೋ ಸೆನ್ಸಿಲಿ ಟಿ ಪಿ ಪಿ ನೋಸ್ಕೋಪ್ ನ ತ್ರೀ ತರ್ಟಿಲಿ ಇಟ್ಟು ಏಮ್ ನ ಶಿಫ್ಟ್ ಮಾಡಿ. ನಾನ್ ಜೈರೋಗೆ ಹೇಳಿದ್ನ ಅಲ್ವಾ, ಅದೇ ತರ ಏಮ್ ನ ಶಿಫ್ಟ್ ಮಾಡಿ. ಬಟ್ ಇದರಲ್ಲಿ ಏಮ್ ಜಾಸ್ತಿ ಶಿಫ್ಟ್ ಆದ್ರೆ ಮೈನಸ್ ಟೆನ್ ಅಂಡ್ ಕಮ್ಮಿ ಶಿಫ್ಟ್ ಆದ್ರೆ ಪ್ಲಸ್ ಟೆನ್ ಮಾಡಿ ಟ್ರೈ ಮಾಡಿ. ನೀವು ನಾನ್ ಜೈರೋ ಪ್ಲೇಯರ್ಸ್ ಆಗಿದ್ದು ನೀವು ಸೆಟ್ ಮಾಡೋದಕ್ಕೆ ಕಷ್ಟ ಆಗಿದ್ರೆ ಜೈರೋ ಪ್ಲೇಯರ್ಸ್ಗೆ ಈ ತರ ಕಷ್ಟ ಆಗೋದಿಲ್ಲ, ಅದಕ್ಕಿಂತ ಫಾಸ್ಟ್ ಆಗಿ ಈಸಿಯಾಗಿ ಸೆಟ್ ಮಾಡ್ಕೊಳ್ಬೋದು. ಇವಾಗ ಸಿಗುವಂತ ಸೇಮ್ ಸೆನ್ಸಿನ ನೀವು ರೆಡ್ ಡಾಟ್ಗೂ ಸಹ ನೀವು ಅಪ್ಲೈ ಮಾಡ್ಕೊಳ್ಬೋದು. ಈಗ ಲಾಸ್ಟ್ ಉಳಿದಿರೋದು gyro A D S sensi. Gyroscope ನೀವು ಪ್ರಾಕ್ಟೀಸ್ ಮಾಡುವಾಗ camera T P P no scope ನೀವು ಸೆಟ್ ಮಾಡಿದ್ರಿ ಅಲ್ವಾ, ಅದನ್ನೇ A D S T P P ನೋಸ್ಕೋಪ್ಗೆ set ಮಾಡಿ. ಸೇಮ್ ಕಂಟ್ರೋಲ್ ನಿಮಗೆ ತುಂಬಾ ಈಸಿ ಆಗಿರುತ್ತೆ. ನೀವು ಫೈರ್ ಮಾಡುವಾಗ ಎ ಡಿ ಎಸ್ ಕಂಟ್ರೋಲ್ ಮಾಡೋದಕ್ಕೆ ಮೊಬೈಲ್ ನ ಟಿಲ್ಟ್ ಮಾಡ್ತಿದ್ದೀರಾ, ಆದ್ರೂ ರೀಕಾಲ್ ಮೇಲ್ ಹೋಗ್ತಿದೆ ಅಂದ್ರೆ ನೀವು ಸೆನ್ಸಿನ ಪ್ಲಸ್ ಟೆನ್ ಮಾಡಿ. ಅಂಡ್ ಅಗೇನ್ ಸ್ಪ್ರೇ ಮಾಡುವಾಗ ಮೇಲೆ ಹೋಗ್ತಿದೆ ಅಂದ್ರೆ ಮತ್ತೆ ಪ್ಲಸ್ ಟೆನ್ ಮಾಡಿ. ಫೈರ್ ಮಾಡುವಾಗ ಇನ್ನೂ ಕೆಳಗೆ ಇದೆ ಅಂದ್ರೆ ಮೈನಸ್ ಟೆನ್ ಮಾಡಿ.
ನಿಮ್ಮ ಹತ್ರ ಜೈರೋಸ್ಕೋಪ್ ಸಪೋರ್ಟ್ ಮಾಡುವಂತ ಡಿವೈಸ್ ಇದ್ದು ನೀವು ಜೈರೋಸ್ಕೋಪ್ ಆನ್ ಮಾಡ್ದಲೇ ನೀವು ಆಡ್ತಾ ಇದ್ದೀರಾ ಅಂದ್ರೆ ನೀವು ಇವತ್ತಿಂದಾನೇ ಜೈರೋಸ್ಕೋಪ್ ಪ್ರಾಕ್ಟೀಸ್ ಮಾಡಿ. ಓನ್ಲಿ if ನೀವು ಒಂದು ಒಳ್ಳೆ ಪ್ಲೇಯರ್ ಆಗ್ಬೇಕು, ನಾನು ನೂಬಿಂದ ಪ್ರೋ ಆಗ್ಬೇಕು ಅಂತ ನಿಮಗೆ ಆಸೆ ಇದ್ರೆ ನೀವು ಜೈರೋಸ್ಕೋಪ್ ಸಪೋರ್ಟ್ ಇರುವಂತ ಡಿವೈಸ್ ಇಟ್ಕೊಂಡಿದ್ರೆ ನೀವು ಖಂಡಿತ ನಾನ್ ಜೈರೋನ ಕ್ವಿಟ್ ಮಾಡ್ಬಿಟ್ಟು ಜೈರೋಸ್ಕೋಪ್ನ ನೀವು ಕಲಿಯೋದು ಒಳ್ಳೇದಂತ ನಾನು ಹೇಳ್ತೀನಿ. ಯಾಕಂದ್ರೆ ಜೈರೋಸ್ಕೋಪ್ ಅಲ್ಲಿ ಆಡೋದು ನೀವು ನಾನ್ ಜೈರೋಸ್ಕೋಪ್ ಅಲ್ಲಿ ಎಷ್ಟೇ ಸ್ಪೀಡ್ ಆಗಿ ಆಡಿದ್ರು ಅದಕ್ಕಿಂತ ಸ್ಪೀಡ್ ಆಗಿ ನೀವು ಜೈರೋಸ್ಕೋಪ್ ಅಲ್ಲಿ ನೀವು ಆಡ್ಬೋದು. ರಿಫ್ಲೆಕ್ಸ್ ಅಂಡ್ ಕಾರ್ ಸ್ಪ್ರೇ ಇದೆಲ್ಲ ನೀವು ಜೈರೋಸ್ಕೋಪ್ ಅಲ್ಲಿ ತುಂಬಾ ಈಸಿಯಾಗಿ ಮಾಡ್ಬೋದು. ಅಂಡ್ ಏಮ್ ಶಿಫ್ಟ್ ಮಾಡ್ತೀರಲ್ವಾ, ಒಂದು ಏಮ್ ಒಂದು ಟಾರ್ಗೆಟ್ಗಿಂತ ಇನ್ನೊಂದು ಟಾರ್ಗೆಟ್ಗೆ ನೀವು ಏಮ್ನ ಶಿಫ್ಟ್ ಮಾಡ್ತೀರಲ್ವಾ, ಇದೆಲ್ಲ ನೀವು ಜೈರೋಸ್ಕೋಪ್ ಇದ್ರೆ ತುಂಬಾ ಈಸಿಯಾಗಿ ನೀವು ಮಾಡ್ಬೋದು. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಈ ವಿಡಿಯೋ ನೋಡ್ತಿರೋದ್ರಲ್ಲಿ ಯಾರಾದ್ರೂ ನಾನ್ ಜೈರೋ ಪ್ಲೇಯರ್ಸ್ ಇದ್ರೆ ಜೈರೋಸ್ಕೋಪ್ ಕಲಿಯೋದು ತುಂಬಾ ಇಂಪಾರ್ಟೆಂಟ್. ಅಂಡ್ ಈ ತರ ಕಲಿಯೋದ್ರಿಂದ ನೀವು ನೂಬಿಂದ ಪ್ರೋ ಆಗೇ ಆಗ್ತೀರಾ. ನೀವು ಯಾವ್ದೇ ಪ್ಲೇಯರ್ ಸೆನ್ಸಿನ ಕಾಪಿ ಮಾಡಿದ್ರು ಅದು ನಿಮ್ಗೆ ಪರ್ಫೆಕ್ಟ್ ಆಗಿರೋದಿಲ್ಲ, ಅದನ್ನ ಸ್ವಲ್ಪನಾದ್ರೂ ನೀವು ಮಾಡಿಫೈ ಮಾಡ್ಲೇಬೇಕು. ಹಾಗಾಗಿ ಓನ್ ಸೆನ್ಸಿನ ಹೇಗ್ ಸೆಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ಫುಲ್ ಆಗಿ ಕವರ್ ಮಾಡಿದ್ದೀನಿ. ಇವಾಗ ನೀವು ನೋಡ್ತಿರೋದು ನನ್ನ ಸೆನ್ಸಿ. ಇದನ್ನ ನೀವು ನಿಮಗೆ ಹೇಗ್ ಬೇಕೋ ಆ ತರ ಸೆಟ್ ಮಾಡ್ಕೊಳ್ಳಿ. ಅಂಡ್ ಕೋಡ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಅಂಡ್ ಫಸ್ಟ್ ಕಮೆಂಟ್ ಅಲ್ಲಿ ಪಿನ್ ಮಾಡಿರ್ತೀನಿ, ಇದನ್ನ ಕಾಪಿ ಮಾಡ್ಕೊಂಡು ನಿಮ್ ಸೆನ್ಸಿನ ನೀವೇ ಸೆಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡೋದನ್ನ ಮರಿಬೇಡಿ ಅಂಡ್ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇದೇ ತರದ ಹೆಚ್ಚಿನ ಗೇಮಿಂಗ್ ರಿಲೇಟೆಡ್ ಕಂಟೆಂಟ್ಸ್ಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಲೇಸರ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.